ನೋಡ್ರಿ ಫ್ರೆಂಡ್ಸ, ಈ ಕೂಲರ್ ತೊಗೊಂಬಂದೀವಿ ನೋಡ್ರಿ. ಬಂದೀವ್ರಿ. ನಾನೇನು ತೊಗೊಂಡಿಲ್ಲ, ಬಾಳೆಹಣ್ಣು ಅಷ್ಟೇ ತೊಗೊಂಡಿ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವಾಗ ನಾವು ಮಾರ್ಕೆಟಿಗೆ ಬಂದೆ ನೋಡ್ರಿ. ಸ್ವಲ್ಪ ಬನ್ನಿ ಫ್ರೆಂಡ್ಸ್, ಯಾಕೆ ಮಾರ್ಕೆಟಿಗೆ ಬಂದಿರಿ, ಯಾಕೆಲ್ಲ ಬನ್ನಿ ಫ್ರೆಂಡ್ಸ್ ನೋಡೋಣ. ಸೊ ಫ್ರೆಂಡ್ಸ್, ಮಾರ್ಕೆಟಿಗೆ ಯಾರ್ಯಾರು ಬಂದ್ವಿ ರೀ? ನಮ್ಮ ಲಾಲಾ, ನಮ್ಮ ಮೌಸಿ ರೀ, ಮತ್ತು ರೀ ಶೋಯಬ್ ರೀ, ಮತ್ತು ಮಮ್ಮಿ, ನಾನು ರೀ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಶಾಪ್ ಬಂದೇವಿ ನೋಡ್ರಿ ನಾವು. ಈ ಶಾಪ್ ಯಾಕೆ ಬಂದೇವು ಅಂದರೆ ಸ್ವಲ್ಪ ಬೆಡ್ಶೀಟ್ ತೊಗೊಳೋದದ ರೀ. ಬೆಡ್ಶೀಟ್
ಡಬಲ್.
ನೀ ಪಾನಿಪುರಿ ತಿನ್ನಿಸ್ತಿ ಅಲ್ಲಿ ನೋಡ್ರಿ. ಮಮ್ಮಿ ಪಾನಿಪುರಿ ತಿನ್ನಿಸ್ತಾರತ್ರಿ. ಶಯಬ್ ಬಾಯ್ಲಿ, ಪಾನಿಪುರಿ ತಿತ್ತಿ ತಿತ್ತಿ ರೊಕ್ಕ ಅದಾವು. ಇಲ್ಲೇನು ಸ್ಟಾಲ್ ಐತ್ರಿ.
ಈಗ ನೋಡ್ರಿ, ನಾವು ಆ ಶಾಪ್ನಲ್ಲಿ ತೊಗೊಂಡಿಲ್ರಿ ಬೆಡ್ಶೀಟ್. ಆದ್ರೆ ನಮ್ಗೆ ಯಾವ ಥರ ಬೇಕೋ ಆ ಥರ ಸಿಕ್ಕಿಲ್ರಿ. ಮತ್ತು ನಾವು ಇಲ್ಲಿ ಮುಂದಿನ ಒಂದು ಅಂಗಡಿ ಐತ್ರಿ, ನಾವು ಅಲ್ಲಿ ಬಂದೀವ್ರಿ. ಈಗ ಒಂದು ಒಯ್ದಿದ್ದೀವಿ ರೀ, ಅದೇ ಆ ಅಂಗಡ್ಯಾಗ ಒಯ್ದಿದ್ದೀವಿ ರೀ. ಆದರೆ ಆ ಥರ ಖಲಾಸ್ ಆಗ್ಯಾವಂತ್ರಿ. ಮತ್ತು ಇಲ್ಲಿ ಬೇರೆ ಅಂಗಡ್ಯಾಗ ಬಂದೀವ್ರಿ ಈಗ ಬೆಡ್ಶೀಟ್ ತೊಗೊಳಕ್ರಿ. ಒಂದು ತೊಗೋಕತ್ತೀವ್ರಿ ಬೆಡ್ಶೀಟ್. ಅದು ಒಂದು ಮನ್ಯಾಗ ಇದ್ದಿದ್ದು ಹಸಿರು ಕಲರ್, ಗ್ರೀನ್ ಕಲರ್ ಐತ್ರಿ. ಮತ್ತು ಅದ್ರ ಮ್ಯಾಚಿಂಗ್ ಯಾವತ್ತು ಇದು ನೋಡಿದ್ರಿ. ಇದು ನಾನು ಬ್ಯಾಡ ಅಂತಂದೆ ರೀ. ಇನ್ನೊಂದು ಎರಡು ಮೂರು ಕಲರ್ ತೋರಸ್ ಅಂತಂದೀವಿ ರೀ ಅವ್ರಿಗೆ. ಅವ್ರು ಸೈಜ್ ಕೇಳಾಕತ್ತಿದ್ರಿ, ಕಾಟ ಸೈಜ. ಮತ್ತು ದೊಡ್ಡ ಕಾಟ ಇಲ್ಲ, ಸಣ್ಣ ಕಾಟ ಐತಂತೆ ಹೇಳಿದ್ದೀವಿ ರೀ ನಮ್ಮ ಅಕ್ಕವ್ರದ್ದು ರೀ. ಮತ್ತು ಇದು ಗಾದಿ ಇಟ್ಟಾರಲ್ರಿ, ಈ ಸೈಜ್ ಐತೆ ಅಂತಾರ ಮತ್ತು ತೆಗೆದು ಕೊಟ್ಟರು ರೀ. ಅಲ್ಲಿ ಸ್ವಲ್ಪ ಬೆಡ್ಶೀಟ್ ತೊಗೊಂಡೀವಿ ರೀ. ಬೆಡ್ಶೀಟ್ ತೊಗೊಂಡು ಮತ್ತು ಅವರು ಇದ್ರಾಗ ಮೀಶೋದಾಗ ಎಲ್ಲ ಹಾಕಿದ್ದಿರಿ ಆರ್ಡರ್, ಅವ್ರಿಗೆ ಚಲೋ ಅನ್ಸಿಲ್ಲ ರೀ ಅವು ಎಲ್ಲ ತೆಗೆದಿಟ್ಟಾರಿ. ಮತ್ತು ಇಲ್ಲಿ ಹೊರಗಡೆನೇ ತೊಗೊಂಬಂದ್ರೆ ಅದು ಚಲೋ ಅನ್ನಿಸ್ತು ರೀ ಅವರಿಗೆ, ಅದಕ್ಕೆ ತೊಗೊಳಕತ್ತಾರೆ. ಇದೊಂದು ತರಿಸಿದ್ರು ನೋಡ್ರಿ ಇಲ್ಲಿ. ಇದ್ರಾಗ ಒಂದು ಯಾವ್ದಾರ ಒಂದು ಚಾಯ್ಸ್ ಮಾಡಿ ತಗೋಬೇಕಂಥೇಳಿ ಮಾಡೀವ್ರಿ. ಮತ್ತು ಇದು ಆದ್ಮೇಲೆ ಮತ್ತು ಅವ್ರು ಕೂಲರ್ ತೊಗೊಳಕ್ಕೆ ಹೋಗ್ತಾರೆ ನಮ್ಮ ಅಕ್ಕ ಅವರು. ಮತ್ತು ಅವ್ರ ಜೊತೆ ಕೂಲರ್ ತೊಗೊಳಕ್ಕೆ ಹೋಗ್ಬೇಕು ರೀ ಅಂತ ತೊಗೊಂಡ್ರಿ ಈಗ ಬೆಡ್ಶೀಟ. ಈ ಕಡೆ ಮತ್ತೆ ಸ್ವಲ್ಪ ಕೂಲರ್ ತಗೋಬೇಕಂಥೇಳಿ ಹೋಗ್ಬೇಕು ನೋಡ್ರಿ.
ಈಗ ಕೂಲರ್ ನೋಡಕ್ಕೆ ಬಂದೀವ್ರಿ ಇಲ್ಲಿ. ಅಂದ್ರೆ ನಮ್ಮ ಮನ್ಯಾಗ ಇದ್ದಿತ್ತು ಐತಲ್ರಿ, ಆ ಥರ ಕೂಲರ್ ಬೇಕಾಗಿತ್ತು ರೀ ಅವರಿಗೆ. ಆ ಥರ ಇದ್ದಿಲ್ಲ ಅಂತ್ರಿ ಇಲ್ಲಿ. ಮತ್ತು ಇದು ಬಿಟ್ಟು ಮತ್ತು ಬೇರೆ ಅಂಗಡಿಗೆ ಹೋಗ್ತೀವ್ರಿ ಈಗ. ಇಲ್ಲಿನೂ ಇಲ್ಲಿ ಬಂದೀವ್ರಿ ಬೇರೆ ಅಂಗಡಿಗೆ. ಆದ್ರೆ ಆ ಥರ ಸಿಕ್ಕೇ ಇಲ್ಲರಿ. ಮತ್ತು ಇರಲಿ ತಗೋ, ಅದೇ ಬೇಕಂತ ಏನೈತಿ, ಮತ್ತು ಬೇರೆ ಥರ ತಗೋ ಅಂಥೇಳಿ ಈ ಕೂಲರ್ ನೋಡಕತ್ತೀವ್ರಿ. ಇಷ್ಟು ವರ್ಷ ಆದ್ರೂ ಅವರು ಅಂದ್ರೆ ಕೂಲರ್ ತೊಗೊಂಡಿದ್ದಿಲ್ಲ ರೀ. ಬ್ಯಾಡವ್ವ ನಮ್ಗೆ ಕೂಲರ, ಫ್ಯಾನ್ ಐತಲ್ಲ ಅಷ್ಟೇ ಸಾಕು, ಅದೇ ಗಾಳಿ ಬರ್ತದೆ ಅಂದಿದ್ರಿ. ಆದ್ರೆ ಈ ಸರ್ತಿ ಬಿಸಿಲಿಗೆ ಅವ್ರಿಗೆ ಬಿಸಿಲಿಗೆ ಅಂಜಿ ಕೂಲರ್ ತೊಗೊಳಕ್ಕೆ ಬಂದಾರ್ರಿ. ಅದನ್ನು ನಮ್ಮ ಮಮ್ಮಿ ಸಲ್ಯಾಗ ರೀ ತೊಗೊಳಕ್ಕೆ ಬಂದಾರ ನೋಡ್ರಿ. ಯಾಕಂದ್ರೆ ಭಾಳ ಝಳ ರೀ, ಒಟ್ಟೆ ಕುಂದ್ರಾಕಂತ್ರ ಒಟ್ಟು ಜೀವ ಸಮಾಧಾನ ಇಲ್ರಿ, ಅಷ್ಟು ಬಿಸಿಲು ಐತ್ರಿ ನಮ್ಮ ಬಿಜಾಪುರದಾಗ ಅಂತಂದ್ರೆ ಭಾಳ ಬಿಸಿಲು ಐತ್ರಿ. ಅದ್ರ ಸಂಬಂಧ ಅಂಥೇಳಿ ಕೂಲರ್ ತೊಗೋಬೇಕಂಥೇಳಿ ಅವಶ್ಯಕತೆ ಭಾಳ ಐತ್ರಿ ಕೂಲರ್. ಯಾಕಂದ್ರೆ ನಿಮಗೂ ಗೊತ್ತೈತಲ್ರಿ ಬಿಸಿಲು ಎಂಥದ್ದು ಐತೆ ಅಂಥೇಳಿ. ಹಂಗೆ ಮಾಡಿ ಒಂದು ಕೂಲರ್ ಅವ್ರು ತೊಗೊಂಡೇ ಬಿಟ್ರಿ. ಮತ್ತೀಗ ಸ್ವಲ್ಪ ಮಿಕ್ಸರ್ ನೋಡಿದ್ರಿ. ಮಿಕ್ಸರ್ ಮತ್ತು ಇನ್ನೊಂದು ವಾರ ಬಿಟ್ಟು ತೊಗೋತೀನಿ ಅಂಥೇಳಿ ಅಂದೇವ್ರಿ. ಯಾಕಂದ್ರೆ ಬಜಾಜ್ ಕಂಪ್ನಿದು ಮಿಕ್ಸರ್ ಐತ್ರಿ, ಭಾಳ ಚಲೋ ಐತ್ರಿ, ಚಲೋ ಐತ್ರಿ ಮಿಕ್ಸರ್ನು. 5 ವರ್ಷ ಗ್ಯಾರಂಟಿ ಅಂತ್ರಿ ಮಿಕ್ಸರ್ದ್ನು ರೀ. ತೊಗೋಬೇಕಂತಂದಾರೆ ಅಕ್ಕ, ನೋಡಮ್ಮ ಯಾವಾಗ ತೊಗೋತಾರೆ. ಮತ್ತು ಅದು ಐತು ಸಿಂದ ಸ್ವಲ್ಪ ಮಕ್ಕಳಿಗೆ ಸಲುವಾಗ ತಿನ್ನಾಕ ಸ್ವಲ್ಪ ತೊಗೊಂಡೇವ್ರಿ. ಯಾಕಂದ್ರೆ ಮನ್ಯಾಗ ಮಕ್ಕಳು ಕೂತಿರ್ತಾರೆ, ಮಮ್ಮಿ ಹೋಗ್ಯಾರ ಮಾರ್ಕೆಟಿಗೆ ಏನಾರು ತೊಗೊಂಬರ್ತಾರೆ ಅಂಥೇಳಿ ತೊಗೊಂಡು ಮನೆಗೆ ಬಂದೇವ್ರಿ. ಇದೇ ನೋಡ್ರಿ ಕೂಲರ್ ತೊಗೊಂಡಿದ್ದು. ಈ ಕೂಲರ್ ತೊಗೊಂಡಾರಿ, 1 ವರ್ಷ ಗ್ಯಾರಂಟಿ ಕೊಟ್ಟಾರ ಇದಕ್ಕೆ. ಇದೇ ಕೂಲರ್ ತೊಗೊಂಡಾರ ನೋಡ್ರಿ. ಯಾಕಂದ್ರೆ ಅವ್ರಿಗೆ ಮ್ಯಾಗಿನ ಮನ್ಯಾಗ ತೀರಾ ಬಿಸಿಲು ಅಂದ್ರೆ ಭಾಳ ಬಿಸಿಲು ಅಂದ್ರೆ ಮನೆ ಪೂರಾ ಗರಂ ಆಗಿಬಿಡ್ತಲ್ರಿ. ಮ್ಯಾಗಿನ ಮನ್ಯಾಗ ಇರ್ತಾರೆ ಅವರು, ನಾವು ಕೆಳಗಿನ ಮನ್ಯಾಗ ಇರ್ತೇವೆ ರೀ. ಹಾಗಾಗಿ ಒಂದು ಕೂಲರ್ ತೊಗೊಂಡ್ಬಿಟ್ರಿ ಅವರು. ಚಲೋ ಐತ್ರಿ ಕೂಲರ್, 1 ವರ್ಷ ಗ್ಯಾರಂಟಿ ರೀ. ಚಲೋ ಐತೆ ನೋಡ್ರಿ. ಈ ಥರ ಓಪನ್ ಕ್ಲೋಸ್ ಮಾಡೋದೈತ್ರಿ. ನಾನು ಮಿಕ್ಸರ್ ನೋಡಿದೆ ರೀ, ತೊಗೋಬೇಕಂತ ಮಾಡೀನಿ ರೀ. ನಮ್ಮ ಅಕ್ಕನ ಜೊತೆ ಏನಾಗ್ತೈತೆ ನೋಡ್ಬೇಕು ರೀ. ಮಿಕ್ಸರ್ ಚಲೋ ಐತ್ರಿ, ಬಜಾಜ್ ಕಂಪ್ನಿದು ರೀ. ನಮ್ಮ ಖುಷಿ ನೋಡ್ರಿ ಇಲ್ಲಿ ಕೂತಾಳ ಮ್ಯಾಗ ಬಂದು. ಅಜ್ಜಿ ಬೈದಾಳ್ರಿ ಅವ್ರ ಅಜ್ಜಿ ಮುಖ ಉಬ್ಬಿಸ್ಕೊಂಡು ಕೂತಾಳ ನೋಡ್ರಿ ಇಲ್ಲಿ. ಈಗ ನೋಡ್ರಿ ಕೆಳಗಿನ ಮನೆಗೆ ಹೋಗ್ತೀವಿ ರೀ.
ಈಗ ನೋಡ್ರಿ ಫ್ರೆಂಡ್ಸ, ನಾವು ಕೆಳಗೆ ಬಂದೀವ್ರಿ. ನಾನೇನು ತೊಗೊಂಡಿಲ್ಲ, ಬಾಳೆಹಣ್ಣು ಅಷ್ಟೇ ತೊಗೊಂಡೀನಿ ನೋಡ್ರಿ. ಮತ್ತು ಸ್ವಲ್ಪ ಬುಂದ ಮತ್ತು ಮಕ್ಕಳಿಗೆ ಮಿಕ್ಸ್ ಸೇವಾ ತೊಗೊಂಡೀನಿ ರೀ. ಇದು ಜ್ಯೂಸ್ ಇಷ್ಟು ತೊಗೊಂಡಿದ್ವಿ ರೀ. ಅವ್ರು ಕುಡಿಯಾಕತ್ತಾರ ನೋಡ್ರಿ, ಇಲ್ಲಿ ಕುಡಿಯಾಕತ್ತಾರೆ ಅವರು.
ಇದು ಮಿಕ್ಸ್ ಫ್ರೂಟ್ ಐತ್ರಿ.
ಮಿಕ್ಸ್
ಮಿಕ್ಸ್ ಫ್ರೂಟ್ ಅಂದ್ರ ಎರಡೇ ಫ್ರೂಟ್ ಅದಾವ್ರಿ ಬರೀ. ಒಂದ್ ಕಲ್ಲಂಗಡಿ ರೀ, ಒಂದ್ ಬಾಳೆಹಣ್ಣು ರೀ, ಎರಡೇ ರೀ.
ನೋಡ್ರಿ ಫ್ರೆಂಡ್ಸ್, ಈಗ ಮಾರ್ಕೆಟ್ಗೆ ಅದು ಹೋಗಿ ಬಂದು ಈಗೆಲ್ಲ ಇಷ್ಟು ಚಪಾತಿ ಮಾಡೀನಿ ರೀ, ಬಿಸಿ ಅನ್ನ ಮಾಡೀನಿ ರೀ. ಇಲ್ಲಿ ಸ್ವಲ್ಪ ಮುಂಜಾನೆ ತೊಗೊಂಬಂದಿದ್ದು ಹಾಲು ಅದಾವೆ ರೀ. ಇಲ್ಲಿ ಸಾರು ಮಾಡೀನಿ ರೀ.
ಸಪ್ಪನ್ ಸಾರು.
ಸಪ್ಪನ್ ಸಾರು, ಬ್ಯಾಳಿ ಸಾರು ಅಂತಾರಲ್ರಿ, ಖಾರ ಹಾಕ್ಲಾರ್ದು ಸಾರು ಮಾಡೀನಿ ರೀ. ಇಲ್ಲಿ ಉಪ್ಪಿನಕಾಯಿ ಚಪಾತಿ, ಇವರು ಬಾಳೆಕಾಯಿ ಚಪಾತಿ ಅಂದ್ರೆ ಹಾಲು, ಸಕ್ರೆ, ಬಾಳೆಕಾಯಿ ಇವ್ರಿ ಅದು ತಿನ್ನೋರು.
ಮಮ್ಮಿ.
ಇವ್ರು ಇದು ತೊಗೊಂಬಂದಾರಿ. ಹಾಂ, ಬಾಳೆಕಾಯಿ ಚಪಾತಿ ಸಕ್ಕರೆ ಹಾಕೊಂಡು ತಿಂತಾರಂತ್ರಿ. ಇಲ್ಲಿ ತಣ್ಣೀರು ಇಟ್ಕೊಂಡು ಕೂತೀವ್ರಿ ಫ್ರಿಜ್ನಾಗಿನು. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣ್ರಿ. ದಣದ್ ಬಂದೀವ್ರಿ, ಮಾರ್ಕೆಟ್ಗೆ ಹೋಗಿರಿ, ಭಾಳ ಕೂಲರ್ ತೊಗೊಂಬರಕ್ಕೆ ಹೋಗಿರಿ. ನಿಮಗೆ ಕೂಲರ್ ಹ್ಯಾಂಗೆ ಅನ್ನಿಸ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಬರ್ರಿ, ಈಗ ಊಟ ಮಾಡೋಣ ಬರ್ರಿ ಈಗ.